ಅಮಾವಾಸ್ಯೆ ಅಂಗವಾಗಿ ಶ್ರೀ ಭದ್ರಕಾಳಿ ಶಕ್ತಿ ಪೀಠದಲ್ಲಿ ವಿಶೇಷ ಪೂಜೆ ಹಾಗೂ ಹೋಮ ನಡೆಸಲಾಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ಇರುವ ಶ್ರೀ ಮುಕ್ಕುಂಡೇಶ್ವರ ಮತ್ತು ಶ್ರೀ ಭದ್ರಕಾಳಿ ಶಕ್ತಿ ಪೀಠದಲ್ಲಿ ಅಪಾರ ಸಂಖ್ಯೆಯ ಭಕ್ತರು ಒಳಗೊಂಡಿದ್ದು, ದಿನೇ ದಿನೇ ಅಭಿವೃದ್ಧಿಯತ್ತ ದೇವಾಲಯ ನಡೆಯುತ್ತಿದೆ. ದೇವಾಲಯದಲ್ಲಿ ಬಂದಂತಹ ಭಕ್ತರು ತಮ್ಮ ಕಷ್ಟ ನಿವಾರಣೆಗೆಂದು ಪ್ರಾರ್ಥಿಸಿ ಪೂಜೆ ಸಲ್ಲಿಸುತ್ತಿದ್ದಾರೆ. ಈ ದೇವಾಲಯದ ವಿಶೇಷವಾಗಿ ಮೂರು ರೂಪಾಯಿ ಹರಕೆ ಕಟ್ಟುವುದು ಹಾಗೂ ಕುಂಬಳಕಾಯಿ ದೀಪ ಹಚ್ಚಿ ತೀರ್ಥ ಸ್ನಾನ ಮಾಡಿದರೆ ತಮ್ಮ ಕಷ್ಟ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಭಕ್ತರಲ್ಲಿದ್ದು, ಭಕ್ತರು ವಿಶೇಷವಾಗಿ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡು ಮೆಣಸಿನಕಾಯಿ ಹಾಕುವ ಮೂಲಕ ತಮ್ಮ ಹರಕೆ ತೀರಿಸಿಕೊಳ್ಳುವುದು ಇಲ್ಲಿನ ವಿಶೇಷವಾಗಿದೆ. ದೇವಿಗೆ ವಿಶೇಷ ಅಲಂಕಾರ ಮಾಡಿ ಹೋಮ ನಡೆಸಿ ಮಹಾಮಂಗಳಾರತಿ ನೆರವೇರಿಸಲಾಯಿತು ಎಂದು ದೇವಾಲಯದ ಪ್ರಧಾನ ಅರ್ಚಕರಾದ ಕೆವಿ ನಾಗರಾಜ್ ಶಾಸ್ತ್ರಿಗಳು ತಿಳಿಸಿದರು.
ಪೂಜಾ ಕಾರ್ಯಗಳು ನಡೆಯುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಶುಕ್ರವಾರ, ಮಂಗಳವಾರ, ಭಾನುವಾರ ವಿಶೇಷವಾಗಿ ನಡೆಯುವಂಥದ್ದು ವಿಶೇಷವಾಗಿರುತ್ತೆ. ಈ ಕ್ಷೇತ್ರದಲ್ಲಿ ಏನಪ್ಪಾ ವಿಶೇಷ ಅಂತಂದ್ರೆ ಹರಕೆ ಕಟ್ಟುವಂಥದ್ದು ವಿಶೇಷವಾಗಿರುತ್ತೆ. ಈ ಕ್ಷೇತ್ರದಲ್ಲಿ ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳಿಗೆ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ ಅಮ್ಮನವರ ಒಂದು ಅನುಗ್ರಹ ಇದೆ. ಏನಂತಂದ್ರೆ ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳು, ತನ್ನ ತರ ಅಂತ ಕಷ್ಟಗಳಿಗೆ ಬಂದು ಆ ಕ್ಷೇತ್ರಕ್ಕೆ ಬಂದು ಅಮ್ಮನವರ ಸಂಕಲ್ಪ ಮಾಡ್ಕೊಂಡು ಹೋದಾಗ ಅವರ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ ವಿಶೇಷ. ಏನಪ್ಪಾ ಅಂತಂದ್ರೆ ಇಲ್ಲಿ ಶಿವಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿರುವಂಥದ್ದು ವಿಶೇಷ. ಬಹಳಷ್ಟು ಶಕ್ತಿ ಇರುವಂಥದ್ದು ಕ್ಷೇತ್ರದಲ್ಲಿ. ಸಾಮಾನ್ಯವಾಗಿ ಬಲಭಾಗದಲ್ಲಿ ಶಿವನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಈ ಕ್ಷೇತ್ರದಲ್ಲಿ ಅಮ್ಮನವರ ಸಂಕಲ್ಪದಂತೆ ಅಮ್ಮನ ಮುಂಭಾಗದಲ್ಲಿ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಮುಕ್ಕಂಡೇಶ್ವರ ಎಂಬ ಹೆಸರನ್ನಿಟ್ಟು ಹಿಂಭಾಗದಲ್ಲಿ ಅಮ್ಮನನ್ನ ಪ್ರತಿಷ್ಠಾಪನೆ ಮಾಡುವಂತ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ. ಹಾಗಾಗಿ ಯಾರೇ ಬಂದು ಏನು ಸಮಸ್ಯೆಯಿಂದ ತಾಯಿ ದೇಹಿ ಅಂದಾಗ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟು ಅವ್ರು ಏನು ಕೇಳ್ತಾರೆ ಅದನ್ನ ಆಶೀರ್ವಾದ ಮಾಡಿ ಅನುಗ್ರಹ ಕೊಡುವಂತವಳ ಭದ್ರಕಾಳಿ ಈ ಈ ಕ್ಷೇತ್ರದಲ್ಲಿ. ಹಾಗೆ ಯಾವುದೇ ಸಮಸ್ಯೆ ಇದ್ದು ಬಂದಾಗ ಹರಕೆ ಕಟ್ಟುವಂಥದ್ದು ವಿಶೇಷವಾಗಿರುತ್ತೆ. ಆರೋಗ್ಯ ಸಮಸ್ಯೆ ಬಂದಾಗ ಮೂರು ರೂಪಾಯಿ ಹರಕೆ ಕಟ್ಟುವಂಥ ವಿಶೇಷವಾಗಿರುತ್ತೆ. ಮತ್ತೆ ಆ ಭೂಮಿ ವಿಚಾರ ನಾಲ್ಕು ರೂಪಾಯಿ ಕಾಣಿಕೆ ಕಟ್ಟುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ನಡೀತಾ ಇಲ್ಲ ಅಂತಂದ್ರೆ ನಾಲ್ಕು ರೂಪಾಯಿಯನ್ನು ಕಟ್ತಾರೆ. ಮತ್ತೆ ಆ ಜಮೀನು ವಿಚಾರ, ಕೋರ್ಟ್ ವಿಚಾರ, ಸಂತಾನ ವಿಚಾರ, ಮಕ್ಕಳ ವಿಚಾರ ಅಂತಂದಾಗ ಏಳು ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ನರದೃಷ್ಟಿ, ರಾಹುಕೇತು ದೃಷ್ಟಿ ಇದ್ದಾಗ ಎಂಟು ರೂಪಾಯಿ ಕಾಣಿಕೆಯನ್ನು ಕಟ್ಟಿ, ಮತ್ತೆ ಆರ್ಥಿಕ ಸಮಸ್ಯೆಗಳು, ಮನೆಯಲ್ಲಿ ಸಮಸ್ಯೆ, ಗಂಡ ಹೆಂಡತಿ ಜಗಳ, ಮತ್ತೆ ಮಕ್ಕಳಿಲ್ಲ ನೆಮ್ಮದಿ, ಮತ್ತೆ ವಿದ್ಯಾಭ್ಯಾಸ, ಈ ತರ ಸಮಸ್ಯೆಗಳಿಗೆ ಹನ್ನೊಂದು ರೂಪಾಯಿಯನ್ನು ಕಟ್ಟಿ ಐದು ವಾರ ಸೇವೆ ಮಾಡುವಾಗ ಅವರ ಸಂಪೂರ್ಣವಾಗಿ ಅನುಗ್ರಹ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ ಇರುತ್ತೆ. ಈ ಕ್ಷೇತ್ರದಲ್ಲಿ ಆ ಹರಕೆಯನ್ನು ಕಟ್ಟಿ ಆ ದೇವಾಲಯನ ಒಂಬತ್ತು ಪ್ರದಕ್ಷಿಣೆ ಹಾಕಿ ತದನಂತರ ಒಳಗಡೆ ಹೋಗಿ ಸಂಕಲ್ಪ ಮಾಡ್ಕೊಂಬಕ್ ನೋಡಿ, ಯಾವುದೇ ಏನು ಕೇಳಿದ್ರು ಕೊಡಲ್ಲ. ಭಗವಂತನ ಕೇಳ್ಕೊಂಬಕ್, ನಾವೇನು ಕಷ್ಟಕ್ಕಾಗಿ ನಾವು ಕಟ್ತಾ ಇದೀವಿ ಅದನ್ನ ನೆರವೇರಿಸ್ಕೊಡ್ತಾಯಿ ಅಂತೇಳಿ ಅಮ್ಮನಿಗೆ ಮತ್ತು ಶಿವನಿಗೆ ಇಬ್ಬರಿಗೂ ಒಪ್ಪಿಸಿ ಆ ಕಟ್ಟು ಹೋದಾಗ ಅವ್ರಿಗೇನು ಐದು ವಾರದಲ್ಲಿ ಅವ್ರು ಏನು ಕೆಲಸದಿಂದ ಕಟ್ಟೋಗಿರ್ತಾರೆ ಸಂಪೂರ್ಣವಾಗಿ ಅನುಗ್ರಹ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಇಲ್ಲಿ ಕೂಷ್ಮಾಂಡ, ಕೂಷ್ಮಾಂಡ ಅಂತಂದ್ರೆ ಬೂದು ಕುಂಬಳಕಾಯಿ. ಬೂದು ಕುಂಬಳಕಾಯಿ ಭಾರಿ ವಿಶೇಷವಾದ ಒಂದು ದೀಪ.
ಯಾಕಂತಂದ್ರೆ ಭೈರವನಿಗೆ ಇಷ್ಟವಾದಂಥದ್ದು ಕೂಷ್ಮಾಂಡ, ಮತ್ತೆ ಶಕ್ತಿ ದೇವತೆಗಳಿಗೆ ಇಷ್ಟವಾದಂಥದ್ದು ಕೂಷ್ಮಾಂಡ ದೀಪನ ಹಚ್ಚದು ಹೋದಾಗ ಮಾನವನ ಜೀವನದಲ್ಲಿ ಬರುವಂತ ಎಲ್ಲ ಕರ್ಮಗಳನ್ನ ದೂರ ಮಾಡಿ ಮುಂದೆ ಬರುವಂತ ದಿನಗಳಲ್ಲಿ ಶುಭ ಕೊಡುವಂಥದ್ದು ಆ ಕೂಷ್ಮಾಂಡದಲ್ಲಿ ಅಷ್ಟು ಶಕ್ತಿ ಇದೆ. ಮತ್ತೆ ಮೂರು ವಾರ ಕುಂಬ ಬೂದ್ ಕುಂಬಳಕಾಯಿ ದೀಪ ಹಚ್ಚುವಂಥದ್ದು ವಿಶೇಷ. ನಾಲ್ಕನೇ ವಾರ ನಿಂಬೆಹಣ್ಣು ದೀಪ ಹಚ್ಚಿ ಆ ನವದುರ್ಗೆ ಸಲ್ಲುವಂಥದ್ದು ವಿಶೇಷ. ಐದನೇ ವಾರ ಬೆಲ್ಲದ ದೀಪ, ಅಂದ್ರೆ ಬೆಲ್ಲ ದೀಪ ಅಂದ್ರೆ ಶಿವನಿಗೆ ಪ್ರಿಯವಾದಂಥ ವಿಶೇಷವಾಗಿರುತ್ತೆ. ಆ ಬೆಲ್ಲದ ದೀಪ ಹಚ್ಚುವಾಗ ನಮ್ಮ ಜೀವನದಲ್ಲಿ ಬರುವಂತ ದಿನಗಳೆಲ್ಲ ಸಿಹಿಯಾಗಿ ಬರಲಿ ಅಂತೇಳಿ ಆ ಬೆಲ್ಲದ ದೀಪನ ಹಚ್ಚಿ ಕ್ಷೇತ್ರದಲ್ಲಿ ಐದು ವಾರ ಸೇವೆ ಮಾಡುವಾಗ ಅವ್ರು ಏನು ಸಂಕಲ್ಪ ಇಟ್ಕೊಂಡು ಕೇಳ್ಕೊಂಡಿರ್ತಾರೋ ಸಂಪೂರ್ಣವಾಗಿ ಅನುಗ್ರಹ ಆಗಿರ್ತದೆ. ಮತ್ತು ವಿಶೇಷವಾಗಿ ಇಲ್ಲಿ ಮಂಗಳದ್ರವ್ಯ ಸ್ನಾನ ಅಂತ ಅಂದ್ರೆ ಆ ಮಂಗಳದ್ರವ್ಯ ಸ್ನಾನ ಏನಪ್ಪಾ ಅಂತಂದ್ರೆ ಆರೋಗ್ಯದಲ್ಲಿ ಸಮಸ್ಯೆ, ಆ ಭೂತ ಪ್ರೇತಗಳ ಕಾಟ, ಮಾಟ ಮಂತ್ರ ಯಂತ್ರಗಳ ದೋಷ, ನರದೃಷ್ಟಿ, ಆ ನಿದ್ರೆ ಬರ್ತಾ ಇಲ್ಲ, ಮತ್ತೆ ಆರೋಗ್ಯ ಸಮಸ್ಯೆಗಳಾಗ್ಲಾಗ್ಲಿ ಕೆಡುತ್ತಿದೆ ಅನ್ನೋ ಸಮಸ್ಯೆಗಳಿಗೆ ಇಲ್ಲಿ ಅಮ್ಮನವರಿಗೆ ಅಭಿಷೇಕ ಮಾಡಿದಂಥ ತೀರ್ಥ ಮತ್ತೆ ಸಾಲಿಗ್ರಾಮ, ಈ ಕ್ಷೇತ್ರದಲ್ಲಿ ವಿಶೇಷವಾಗಿರುವಂಥ ಸಾಲಿಗ್ರಾಮ, ನರಸಿಂಹ ಸಾಲಿಗ್ರಾಮ, ಶಕ್ತಿ ಸಾಲಿಗ್ರಾಮ, ಸೂರ್ಯ ಸಾಲಿಗ್ರಾಮ, ಮತ್ತೆ ನನ್ನ ಶಿವ ಸಾಲಿಗ್ರಾಮ, ಈ ಸಾಲಿಗ್ರಾಮಕ್ಕೆಲ್ಲ ಅಭಿಷೇಕ ಮಾಡಿ ಆ ನೀರನ್ನ ಆ ಮಂಗಳ ದ್ರವ್ಯಕ್ಕೆ ಮಿಕ್ಸ್ ಮಾಡಿ ಅದನ್ನ ಭಕ್ತರ ಮೇಲೆ ಆ ಪ್ರತ್ಯಂಗಿರಿ ದೇವಿಯ ವಿಗ್ರಹನ ಇಟ್ಟಾಗ ಆ ದ್ರವ್ಯನ ಮಂಗಳ ದ್ರವ್ಯ ಸ್ನಾನ ಮಾಡಿಸಿದಾಗ ಅವರಲ್ಲಿ ಏನೇ ಸಮಸ್ಯೆ ಇದ್ರೂ ಸಹ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ವಿಶೇಷವಾಗಿ ಕ್ಷೇತ್ರದಲ್ಲಿ. ಮತ್ತೆ ಆರ್ಥಿಕ ಸಮಸ್ಯೆ, ಶತ್ರುಗಳ ಬಾಧೆ, ಯಾಕಂತಂದ್ರೆ ಜೀವನದಲ್ಲಿ ಬರುವಂಥದ್ದು ಸಮಸ್ಯೆ ಜಾಸ್ತಿ ಶತ್ರುಗಳಿಂದಲೇ ನಮ್ಗೆ. ಅದು ನೂರಕ್ಕೆ ಒಂದು ಹತ್ತು ಜನ ಇರೇ ಇರ್ತಾರೆ. ನಮ್ಮನ್ನ ಏನೇ ಕೆಲಸ ಮಾಡಕ್ ಹೋದ್ರು ನಮ್ಮನ್ನ ಇನ್ನಾಡ್ಕೊಂಡಿರ್ತಾರೆ, ಮತ್ತೆ ನಮ್ಮನ್ನ ಸುಮ್ ಸುಮ್ಗಾದ್ರು ಏನೇ ಮಾಡಕ್ ಹೋದ್ರು ಇಂಜರಿ, ಅದು ಹಿಂದ್ಗಡೆ ಮಾತಾಡ್ಕೊಂಡು ಇದೇ ಸಮಸ್ಯೆಗಳಿಗೆಲ್ಲ ಒಂದು ಪರಿಹಾರ ಕ್ಷೇತ್ರದಲ್ಲಿ. ಯಾಕಂದ್ರೆ ಪ್ರತ್ಯಂಗಿ ದೇವಿ ಇದ್ದಾಗ ಆ ಮೆಣಸಿನಕಾಯಿಯನ್ನ ಲೇಪನೆ ಮಾಡಿ ಹೋದಾಗ ಅವರದಲ್ಲಿ ಹನ್ನೊಂದು ದಿವಸ ಒಳಗೆ ಏನು ಅವ್ರ ಶತ್ರುಗಳು ಅವರು ಸಂಕಲ್ಪ ಮಾಡಿರ್ತಾರೋ ಅವರ ಬಗ್ಗೆ ಕೆಟ್ಟದಾಡ ನಿಲ್ಲಿಸ್ತಾರೆ, ಮತ್ತೆ ಅವ್ರ ಬಗ್ಗೆ ಏನೇ ಒಂದು ಅಪಪ್ರಚಾರ ಮಾಡೋದು ನಿಲ್ಲಿಸ್ತಾರೆ. ಕೆಟ್ಟದಾಗೋದು ಯಾರಿಗೂ ಇಲ್ಲ. ಕೆಟ್ಟದನ್ನ ನಾವು ಯಾವತ್ತೂ ಬೇಡ್ಕೊಂಬಾರ್ದು, ಯಾರಿಗೂ ನಾವು ಕೆಟ್ಟದ್ದನ್ನು ಬಯಸಲೇಬಾರ್ದು. ನಾವೇನ್ ಬೇಡ್ಕೊಂಬೇಕಂತಂದ್ರೆ ನಮ್ಮನ್ನ ಶತ್ರುಗಳು ನಮ್ಮನ್ನ ಕೆಟ್ಟದ್ದನ್ನು ಯಾವುದು ಬಯಸಬಾರ್ದು, ನಮಗೆ ಯಾವುದೇ ತೊಂದರೆ ಕೊಡಬಾರ್ದು ಅಂತೇಳಿ, ಅವ್ರಿಗೆ ತೊಂದರೆ ಆಗಬಾರ್ದು, ಮತ್ತೆ ನಮ್ಮ ಬಗ್ಗೆ ಏನು ನಾವು ಅವರು ಕೆಟ್ಟದಾಗಿ ಮಾತಾಡ್ಕೊಂಬಾರ್ದು ಅಂತೇಳಿ ಅಮ್ಮನವರು ಸಂಕಲ್ಪ ಮಾಡಿ ಮೆಣಸಿನಕಾಯಿಯನ್ನು ತಂದು ಆ ಒಳಕಲ್ಲಲ್ಲಿ ರುಬ್ಬಿ ಅಮ್ಮನವರಿಗೆ ಲೇಪನೆ ಮಾಡಿದಾಗ ಅವ್ರು ಏನು ಸಂಕಲ್ಪ ಇಟ್ಕೊಂಡು ಮಾಡಿರ್ತಾರೋ ಆ ಸಂಪೂರ್ಣವಾಗಿ ಆಗುವಂಥದ್ದು ವಿಶೇಷ. ಅಮ್ಮನಲ್ಲಿ ಕ್ಷಮೆ ಇಡಬೇಕು ನಾವು, ಯಾಕಂತಂದ್ರೆ ಮೆಣಸಿನಕಾಯಿ ನಾವೇ ಪಟ್ಟಾಕೊಂಡ್ರೆ ಇರೋಕ್ಕಾಗಲ್ಲ. ನಾವು ರುಬ್ಬಿ ಇಡಬೇಕಾದ್ರೆ ಅಮ್ಮನಿಗೆ ಸಂಕಲ್ಪ ಮಾಡ್ಬೇಕು, ಅಮ್ಮ ತಾಯಿ ಇವತ್ತು ನನ್ನ ಕೆಲಸ ಆಗ್ಬೇಕು, ಹಾಗಾಗಿ ನಿನಗೆ ಖಾರದ ಪದಾರ್ಥವನ್ನು ಲೇಪನೆ ಮಾಡ್ತಿದ್ದೇವೆ, ಆ ಕೆಲಸ ಆದ ನಂತರ ಬಂದು ನಿನಗೆ ಮೊಸರನ್ನ ನಾನು ನೈವೇದ್ಯ ಮಾಡ್ತೀನಿ ಅಂತೇಳಿ ಸಂಕಲ್ಪ ಮಾಡ್ಕೊಂಡು ಹೋದಾಗ ಅದು ಶೀಘ್ರವಾಗಿ ತುಂಬಾ ಅದ್ಭುತವಾದ ಶಕ್ತಿ ಮತ್ತೆ ಆ ಶೀಘ್ರ ಫಲ ಕೊಡುವಂಥದ್ದು ಆ ಮೆಣಸಿನಕಾಯಿ ರುಬ್ಬೋಗುವಂಥದ್ದು ವಿಶೇಷವಾಗಿ. ಮತ್ತೆ ಕ್ಷೇತ್ರದಲ್ಲಿ ಅಮಾವಾಸ್ಯೆಗೆ ಆ ವಿಶೇಷವಾಗಿ ಪ್ರತ್ಯಂಗಿರಿ ಯಾಗ ಇರ್ತದೆ. ಸಂಜೆ ಆರು ಗಂಟೆಗೆ ಪ್ರಾರಂಭ ಆಗ್ತದೆ, ಒಂಬತ್ತು ಗಂಟೆವರೆಗೂ ಆ ಮಹಾಪ್ರತ್ಯಂಗಿರಿ ಯಾಗ. ಮಹಾಪ್ರತ್ಯಂಗಿರಿ ಯಾಗ ಅಂತಂದ್ರೆ ಜೀವನದಲ್ಲಿ ಬರುವಂತ ಎಲ್ಲ ಕಷ್ಟಗಳ ಅವರ ಅಕ್ಷರದಲ್ಲಿದೆ. ಪ್ರತ್ಯಂಗರಿ ಅಂತಂದ್ರೆ ಬಾಧೆಗಳನ್ನ ನಿವಾರಣೆ ಮಾಡುವಂಥದ್ದು ಆ ಪ್ರತ್ಯಂಗಿರಿ ದೇವಿಯ ಒಂದು ಒಂದು ರೂಪ. ಯಾಕಂತಂದ್ರೆ ಕಲಿಯುಗದಲ್ಲಿ ಆ ದೇವಿಯ ಒಂದು ಅನುಗ್ರಹ ಮತ್ತೆ ಆ ದೇವಿಯ ಒಂದು ಶಕ್ತಿಯಿಂದ ಮಾನವನ ಜೀವನದಲ್ಲಿ ಬರುವಂತ ಎಲ್ಲ ಕಷ್ಟಗಳಿಗೆ ಆ ತಾಯಿ ಮೊರೆ ಹೋದಾಗ ಸಂಪೂರ್ಣವಾಗಿ ಪರಿಹಾರ ಕೊಡುವಂಥದ್ದು ಆ ಪ್ರತ್ಯಂಗಿರಿ ದೇವಿಯ ಒಂದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ಪ್ರತ್ಯಂಗರಿ ಅಂತಂದ್ರೆ ಉಗ್ರ ರೂಪ ಆಗಿರುವಂಥವಳು, ಸಿಂಹ ರೂಪ ಅವಳು. ಯಾಕಂದ್ರೆ ಸಾಮಾನ್ಯವಾಗಿ ಆ ಪ್ರತ್ಯಂಗಿರಿ ದೇವಿ ಆರಾಧನೆ ಮಾಡಲ್ಲ. ಯಾಕಂತಂದ್ರೆ ಅವರಿಗೆ ಕೊಡುವಂಥದ್ದೆಲ್ಲ ಖಾರವಾದ ಪದಾರ್ಥಗಳನ್ನು ಕೊಟ್ಟು ಆ ಹೋಮಕ್ಕೆ ಅರ್ಪಣೆ ಮಾಡಿದಾಗ ನಾವೇನು ಸಂಕಲ್ಪದಿಂದ ಆ ಕೂತಿರ್ತೀವೋ ಅದು ಸಂಪೂರ್ಣವಾಗಿ ಅನುಗ್ರಹ ಕೊಡುವಂಥದ್ದು ಆ ಪ್ರತ್ಯಂಗಿರಿ ದೇವಿಯ ಒಂದು ಕೆಲಸ. ಯಾಕಂತಂದ್ರೆ ಅದು ಕೊಡುವಂಥದ್ದು ಮೆಣಸಿನಕಾಯಿ, ಕಾಳು ಮೆಣಸು, ಆ ಉಪ್ಪು, ಬಿಳಿ ಸಾಸಿವೆ, ಕರಿ ಎಳ್ಳು, ಬೆಳ್ಳುಳ್ಳಿಗಳನ್ನು ಕೊಟ್ಟು ಅಮ್ಮನಿಗೆ ಅರ್ಪಣೆ ಮಾಡುವಂಥದ್ದು ವಿಷಯ. ಎಲ್ಲ ಖಾರವಾದ ಪದಾರ್ಥಗಳನ್ನೇ ಕೊಟ್ಟು ಅರ್ಪಣೆ ಮಾಡುವಂಥದ್ದು. ಇಂದಿನ ಕಾಲದಲ್ಲಿ ನಮಗೇನಾದ್ರೂ ಹುಷಾರಿಲ್ಲ ಅಂತಂದಾಗ.